ರಾಷ್ಟ್ರೀಯ ಹೆದ್ದಾರಿ ಆ, ಜವಾಬ್ದಾರಿ ಕೇಂದ್ರ ಸರ್ಕಾರಕ್ಕೆ ಬರ್ತದೆ. ಅದು ಈಗ ಟೋಲ್ ಕಲೆಕ್ಷನ್ ಮಾಡ್ತಾ ಇರುವಂಥದ್ದು ಕೇಂದ್ರ ಸರ್ಕಾರದ ಆದೇಶದ ಮೇಲೆ, ಅದು ರಾಜ್ಯ ಸರ್ಕಾರದ ಜವಾಬ್ದಾರಿ ಅಲ್ಲ. ಆದರೆ ಕಳೆದ ಬಾರಿ ಸಹ ಏನು ಟೋಲ್ ಕಲೆಕ್ಷನನ್ನು ಮಾಡುವಾಗ ಸ್ಥಳೀಯರಿಗೆ ಆ, ಟೋಲ್ ಮನ್ನಾ ಮಾಡಿದರು. ಅದನ್ನು ಮನ್ನಾ ಮಾಡಿದ್ದಲ್ಲ, ರಾಜ್ಯ ಸರ್ಕಾರ ಭರಿಸಿದೆ ಇದನ್ನು. ನನ್ನ ಪ್ರಕಾರ ಸುಮಾರು ಮೂವತ್ತು ಕೋಟಿ ರೂಪಾಯಿ ಭರಿಸಿದ್ದಾರೆ. ಈ ಸಲ ಸಹ ಏನು ಮ- ಮನ್ನಾ, ಅದು ಮನ್ನಾ ಆಗುದಿಲ್ಲ, ಅದು ಜನರಿಗೆ ಮನ್ನಾ ಆಯಿತು. ಆದರೆ ರಾಜ್ಯ ಸರ್ಕಾರ ಅದನ್ನು ಭರಿಸ್ಬೇಕು. ಯಾಕಂದ್ರೆ ಇವರು ಟೋಲ್ ಕಲೆಕ್ಟ್ ಮಾಡುವವರು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ಕ್ಲೇಮ್ ಮಾಡೇ ಮಾಡ್ತಾರೆ. ಈ ಜಿಲ್ಲಾಧಿಕಾರಿಗಳು ಕೂತ್ಕೊಂಡು ಮಾಡಿದ್ರಿಂದ ಜಿಲ್ಲಾಧಿಕಾರಿಗಳು ರಾಜ್ಯ ಸರ್ಕಾರದ ಮುಖಾಂತರ ಅವ್ರಿಗೆ ಪೇಮೆಂಟ್ ಅನ್ನು ಮಾಡಿಸ್ಬೇಕಾಗ್ತದೆ. ಅದನ್ನ ಜನರಿಗೆ ಮನದಟ್ಟು ಮಾಡಿ, ಯಾಕಂದ್ರೆ ಎಲ್ಲರ ಅಭಿಪ್ರಾಯ ಕೇಂದ್ರ ಸರ್ಕಾರದವರು ಮಾಡಿದಂತಲ್ಲ, ರಾಜ್ಯ ಸರ್ಕಾರದವರೇ ಅದನ್ನ ಉಚಿತ ಕೊಡ್ತಾ ಇರುವಂತದ್ದು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಬರುವಂಥದ್ದು ಕೇಂದ್ರ ಸರ್ಕಾರದ ಕೆಳಗೆ. ಮಾನ್ಯ ಕೇಂದ್ರ ಸಚಿವರು ಗಡ್ಕರಿ ಅವರು ಆಗಾಗ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಕೆಲವೊಮ್ಮೆ ನಾವು ಸಂಪೂರ್ಣ ಮನ್ನಾ ಮಾಡ್ತೇವೆ ಅಂತಾನೂ ಹೇಳಿದ್ದುಂಟು. ಆಮೇಲೆ ಸ್ಯಾಟಲೈಟ್ ಮುಖಾಂತರ ಅದನ್ನು ಕಲೆಕ್ಟ್ ಮಾಡ್ತೇವೆ ಅಂತ ಹೇಳಿದ್ದು ಉಂಟು, ಟೋಲ್ ಗೇಟ್ ಅನ್ನು ಹಾಕದೆ. ಆದರೆ ಸ್ಥಳೀಯವಾಗಿ ಹೇಳಿಕೆಗಳನ್ನು ಕೊಡುವಂಥದ್ದು ನಾನು ಒಪ್ಪುವುದಿಲ್ಲ. ಅದು ರಾಜ್ಯ ಸರ್ಕಾರದ ಜವಾಬ್ದಾರಿ ಅಲ್ವೇ ಇಲ್ಲ, ಕೇಂದ್ರ ಸರ್ಕಾರದ ಜವಾಬ್ದಾರಿ. ಕೇಂದ್ರ ಸರ್ಕಾರ ಹತ್ರ ಅವರು ಮನ್ನಾ ಮಾಡ್ತಿದ್ರೆ ಜನರಿಗೆ ಶಾಶ್ವತ ಪರಿಹಾರ. ಇಲ್ಲದೇ ಇದ್ರೆ ಆಗಾಗ ಸಮಸ್ಯೆ. ಅವರು ಪುನಃ ಕಲೆಕ್ಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಆ, ಪುನಃ ಡಿ ಸಿ ಅವರು ಡಿ ಸಿ ಅವರ ಅದೇ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಕರೆದು ತೀರ್ಮಾನ ತಗೊಳ್ಳುವಂಥದ್ದು ಕೇವಲ ತಾತ್ಕಾಲಿಕ. ಅದಕ್ಕೋಸ್ಕರ ತಾತ್ಕಾಲಿಕ ಅಂದ್ರೆ ರಾಜ್ಯ ಸರ್ಕಾರ ಕಟ್ಟುವವರೆಗೆ. ರಾಜ್ಯ ಸರ್ಕಾರ ಕಟ್ಟದೇ ಇದ್ರೆ ಪುನಃ ಅವರು ಕಲೆಕ್ಷನ್ ಟೋಲ್ ಕಲೆಕ್ಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ.